ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಜಾತಿ ವಿವಾದ. ಮಾಜಿ ಸಚಿವ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರ ಹೇಳಿಕೆ ಈಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮ್ಗೆ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ಈ ನಾಟ್ ನಾನೇ ನಾನೇ ನಾ ಹಜ ನಾನು ಹಜಾಮ್ನ ನಾನು ಹಜಾಮ್ನ ನಾನು ಯಾರು? ಮತ್ತೆ ನನಗೇನು ಕತೆ ಹೇಳ್ತೀರಿ ನೀವು? ಅಲ್ಲ, ನಾನು ನಿಮ್ಗೇನು ನನಗೇನು ಕತೆ ಹೇಳ್ತೀರಿ ನೀವು? ಮುಂಚೆ ಹೇಳಿಲ್ವಾ ನಿಮಗೆ? ರಿಟರ್ನ್ ಕಳಿಸಿಲ್ವಾ?
ಚಿಕ್ಕಮಗಳೂರಿನ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ನಡೆದ ಸಂಭಾಷಣೆಯ ವೇಳೆ ಸವಿತಾ ಸಮಾಜದವರ ಕುರಿತು ಹಜಾಮ ಎಂಬ ಅವಹೇಳನಕಾರಿ ಪದ ಬಳಸಿ ಮಾತನಾಡಿದ ಸಿಟಿ ರವಿ ಈ ಹೇಳಿಕೆ ಇದೀಗ ರಾಜ್ಯಾದ್ಯಂತ ಆಕ್ರೋಶ ಉಂಟು ಮಾಡಿದೆ. ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬೀದಿಗೆ ಇಳಿದು ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ಸರಗು ನಾಗರಾಜ್ ಅವರ ನೇತೃತ್ವದಲ್ಲಿ ಕೌಲ್ ಬಜಾರ್ ಪೊಲೀಸ್ ಠಾಣೆಗೆ ದೂರು ನೀಡಿ ಸಿಟಿ ರವಿ ವಿರುದ್ಧ ಪ್ರಕರಣ ದಾಖಲಿಸಿ ತಕ್ಷಣ ಬಂಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದು ಕೇವಲ ಪದ ಬಳಕೆ ಅಲ್ಲ, ಹಿಂದುಳಿದ ವರ್ಗದ ಗೌರವದ ಮೇಲೆ ನೇರ ದಾಳಿ. ಇಂತಹ ಹೇಳಿಕೆಗಳು ಸಮಾಜದ ಸಹಬಾಳ್ವೆ, ಶಾಂತಿ ಹಾಗೂ ಸೌಹಾರ್ದತೆಗೆ ಧಕ್ಕೆ ತರುತ್ತವೆ. ಹೀಗಾಗಿ ಕಾನೂನು ಕ್ರಮ ಕೈಗೊಂಡು ರವಿ ಅವರನ್ನ ಬಂಧಿಸುವಂತೆ ಆಗ್ರಹಿಸಲಾಯಿತು. ಈ ವೇಳೆ ಯತೀಂದ್ರಗೌಡ, ಸುರೇಶ್ ಅಲಿವೇಲು, ಮಾಬೂಸಾಬ್, ಅರವಿಂದ, ಖಾದರ್ ಬಾಷಾ, ರಾಮಾಂಜನಿ, ಲಿಂಗರಾಜು, ಮಮತಾ, ಅರುಣ್ ಕುಮಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ರಾಜ್ಯ ರಾಜಕೀಯದಲ್ಲಿ ಈ ಘಟನೆ ಹೊಸ ಬಿರುಸು ಪಡೆದುಕೊಂಡಿದ್ದು, ಸಮಾಜದ ವಿವಿಧ ವಲಯಗಳಿಂದ ಸಿಟಿ ರವಿ ಅವರ ವಿರುದ್ಧ ನಿಂದನೆಯ ಧ್ವನಿಗಳು ಮೊಳಗುತ್ತಿವೆ. ಈ ವಿವಾದಕ್ಕೆ ರವಿ ಅಥವಾ ಬಿಜೆಪಿ ಶಿಬಿರದಿಂದ ಅಧಿಕೃತ ಪ್ರತಿಕ್ರಿಯೆ ಇನ್ನೂ ಬಂದಿಲ್ಲ. ಆದರೆ ಘಟನೆ ರಾಜ್ಯದ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ ಎಂದು ನಾಯಕರು ತಿಳಿಸಿದರು. Bureau report Aslam Basha, news twenty four Kannada, Ballari.
Savita ಸಮಾಜವನ್ನು ಅವಹೇಳನ ಮಾಡತಕ್ಕಂಥ ಸಿ ಟಿ ರವಿರವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಸಿ ಟಿ ರವಿ ಅವರು ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದು ನಲವತ್ತೈದು ಗಂಟೆಗೆ ಚಿಕ್ಕಮಗಳೂರು ಸರ್ಕಾರಿ ವೈದ್ಯಕೀಯ ಹಾಸ್ಪಿಟಲ್ನಲ್ಲಿ ಮಾತಾಡುವಾಗ ನಮ್ಮ ಸವಿತಾ ಸಮಾಜದವರಿಗೆ ಅವಹೇಳನಕಾರಿಯಾಗಿ ಅಜಾಮರು ಎಂದು ಆ, ಮಾಡಿದ್ದಕ್ಕೆ ನಮ್ಮ ಬ್ಯಾಕ್ವರ್ಡ್ ಒ ಬಿ ಸಿ ಸೆಲ್ಲಿಂದ ನಾವು ಇವತ್ತು ಬಳ್ಳಾರಿ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರಾಗಿ ನಾವು ಇವತ್ತು ಕೋಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ದೂರು ಸಲ್ಲಿಸಿರುತ್ತೇವೆ. ಅವರು ಬಿಜೆಪಿ ಹಿಂದುತ್ವ ಅಂತ ಹೇಳ್ತಾರೆ. ಒಂದು ಹಿಂದೂ ಆ, ಸವಿತಾ ಸಮಾಜದವರಿಗೆ ಅವಹೇಳನಕ್ಕಾಗಿ ಹಾಸ್ಯವಾಗಿ ಮಾತಾಡಿ ಅವರಿಗೆ ಮನಸ್ಸು ನೋಯಿಸುವಂತ ಮಾತು ಮಾತಾಡಿದ್ದಕ್ಕೆ ಆ, ನಮ್ಮ ಎಲ್ಲ ಹಿಂದೂ ಆ, ಬಾಂಧವರು ತಲೆ ತಗ್ಗಿಸುವಂತ ಇದಾಗಿದೆ. ಅವರವರ ಕುಲವೃತ್ತಿ ಅವ್ರಿಗಿರುತ್ತೆ. ಅದನ್ನ ಇವರು ಮಾತಾಡಿದ್ದಕ್ಕೆ ಎಲ್ಲರಿಗೂ ದುಃಖ ಆಗಿದೆ. ಆದ ಕಾರಣ ನಾವು ಒ ಬಿ ಸಿ ಘಟಕದಿಂದ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಇವತ್ತು ಆ, ಕೋಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ದೂರನ್ನು ಸಲ್ಲಿಸಿರುತ್ತೇನೆ. ಅವರ ವಿರುದ್ಧ ಕ್ರಮವನ್ನು ಜರುಗಿಸಲು ಇವತ್ತು ನಾನು ಕೋರಿರುತ್ತೇನೆ. ನನ್ನ ಹೆಸರು ಎಸ್ ನಾಗರಾಜ್, ಬಳ್ಳಾರಿ ಒಬಿಸಿ ಘಟಕದ ಜಿಲ್ಲಾ ಅಧ್ಯಕ್ಷರು.
ತರ ಮಾತಾಡಿರೋದು ಖಂಡನೀಯ. ಅವರ ಇಡೀ ಸವಿತಾ ಸಮಾಜಕ್ಕೆ ಕ್ಷಮಾಪಣೆ ಕೋರ್ಬೇಕು. ಅವರು ಇದುವರೆಗೂ ಕೋರಿಲ್ಲ. ಅವರು ಎಲ್ಲಾ ಕಡೆ ದೂರನ್ನು ಸಲ್ಲಿಸಿದ್ದೇವೆ. ಸರ್ಕಾರ ಅವ್ರ ಮೇಲೆ ಕ್ರಮ ತಗೊಳ್ಳ ತೆಗೆದುಕೊಳ್ಳಬೇಕಂತೇಳಿ ನಾವೆಲ್ಲಾನು ಕೋರ್ತಾ ಇದ್ದೇವೆ. ಅವನು ಸಿ ಟಿ ರವಿ ಎಲ್ಲ ಲೂಟಿ ರವಿ, ಲೂಟಿ ಎಲ್ಲ ಮಾಡ್ಕೊಂಡ್ ಬಂದಿರೋ ಲೂಟಿ ರವಿ ಅವನು. ಆ ಅವನು ಈ ತರ ಮಾತ್ರ ಮಾತಾಡ್ತಾರೆ. ಯಾವ್ದೋ ಬಾಬಾ ಬುಡನ್ಗೆರೆ ಅಂತಾನೆ, ಅಲ್ಲ ಅಂತಾನೆ, ಇಲ್ಲ ಅಂತಾನೆ, ಹಿಂದೂ ಅಂತಾನೆ. ಆ ಸವಿತಾ ಸಮಾಜ ಅವರಿಗೆ ಭಾರಿ ನೋವು ತರೋ ಮಾತುಗಳು ಮಾತಾಡಿದಾನೆ ಅವನು. ಅವನ ವಿರುದ್ಧ ಕ್ರಮ ಜರುಗಿಸಲೇಬೇಕಂತೇಳಿ ನಾವು ಇವತ್ತು ದೂರನ್ನು ಕೊಟ್ಟಿರುತ್ತೇವೆ.